ಸಾಲಾಗ ಬುಕ್ಕು ಪುಸ್ತಕದಾಗ ಬಸವಣ್ಣನ ಬಗ್ಗೆ ಕೇಳಿದಾಗ ಹೆಮ್ಮೆ ಆಗೋದು. ಏ ಇಲ್ಲೇ ಇಲ್ಲೇ ಇದ್ರಲ್ಲಿ ಅವ್ರು, ಇಲ್ಲೇ ಇದ್ರು ಕೂಡಲ ಸಂಗಮಲೆ ಇಲ್ಲೇ ಅಂತ ಅಂದ್ಕೊಂಡು. ಸಂಗಮಕ್ಕೆಲ್ಲ ನಮಗೆ ಪಿಕ್ನಿಕ್, ಒನ್ ಡೇ ಪಿಕ್ನಿಕ್ ಅಂದರೆ ನಮಗೆ ಐಹೊಳೆ, ಬದಾಮಿ, ಪಟ್ಟದಕಲ್ಲು ಬಿಟ್ಟರೆ ಕೂಡಲ ಸಂಗಮ.
ಹ್ಮ್ ಹ್ಮ್
ಇದನ್ನ ದಾಟ್ಸಿ ಎಲ್ಲೂ ಕರ್ಕೊಂಡೇ ಹೋಗಿಲ್ಲ ನಮ್ಮ.
ಹ್ಮ್ ಹ್ಮ್
ಸೊ ಅಲ್ಲಿ ಹೋಗ್ತಿದ್ವಿ. ನಾವು ಓದಿದ್ದು ವಿಜಯ ಮಹಾಂತೇಶ್ವರ, ಚಿತ್ರಗಿರಿ ಶ್ರೀ ವಿಜಯ ಮಹಾಂತೇಶ್ವರ ಸ್ಕೂಲು.
ಓಕೆ ಓಕೆ
ಅವರು ಕೂಡ ಶರಣ ಸಂಸ್ಕೃತಿ, ವಿಜಯ ಮಹಾಂತೇಶ್ವರ ಮಠಗಳು, ಮಠ ಇದೆ ನಮ್ಮದು ವಿಜಯ ಮಹಾಂತೇಶ್ವರ ಸ್ವಾಮಿಗಳದ್ದು.
ಹ್ಮ್ ಹ್ಮ್
ನಮ್ಮ ವಿಜಯ ಮಹಾಂತೇಶ್ವರ ಸ್ವಾಮೀಜಿಗಳ ಜಾತ್ರೆ ತುಂಬ ದೊಡ್ಡದಾಗೈತೆ ಅಲ್ಲಿ. ಅವ್ರ ಬಗ್ಗೆ ಇರುವಂಥ ಕತೆ ಎಲ್ಲರಿಗೂ ಗೊತ್ತಿರುವಂಥ ಕತೆ ಏನಂದರೆ, ಅವ್ರೇನು ಮಾಡೋರು ಅಂತಂದರೆ ಜೋಳಿಗೆ ಹಾಕೊಳ್ಳೋರಂತೆ.
ಹ್ಮ್
ಊರೂರು ಹೋಗ್ಬೇಕಾರೆ ಎಲ್ಲೆಲ್ಲಿ ಅವ್ರು ಪ್ರವಚನ ಇಡ್ತಾರೆ ಅವ್ರು ಜೋಳಿಗೆ ಮುಂದೆ ಹಿಡಿಯೋರಂತೆ. ನೀವು ಇದ್ರಾಗ ದವಸ ಧಾನ್ಯ ರೊಕ್ಕ ಗಿಕ್ಕ ಅದಿಲ್ಲ, ನಿಮ್ಮ ಕೆಟ್ಟ ಚಟನ ಇದ್ರಾಗ ಹಾಕ್ರಿ ಅಂತ ಕೇಳೋರಂತ.
ಓ ಹಾ
ಇದು ಮಾನ್ಸ್ವಾಮಿಗಳ ಒಂದು ಮಠದಲ್ಲಿ ಇದ್ದಂಥ ಅವರು ಅವ್ರ ಜೀವನದಲ್ಲಿ ಮಾಡ್ಕೊಂಬಂದಂಥ ಕೆಲಸಗಳು. ಅಂದರೆ ಅವು ಭಾಳಷ್ಟು ಪ್ರಭಾವ ಐತೆ ನಮ್ಮ ಮೇಲೆ. ಅದು ಬಿಟ್ಟರೆ ವಚನ ಸಾಹಿತ್ಯ ಮತ್ತು ವಚನ ಸಂಸ್ಕೃತಿ, ಶರಣ ಸಂಸ್ಕೃತಿ, ಅದ್ರದ್ದು ಎಷ್ಟರ ಮಟ್ಟಿಗೆ ಇನ್ಫ್ಲುಯೆನ್ಸ್ ಇರ್ತೈತೆ ಅಂದ್ರೆ ನಮಗೆ, ನಾ ಈ ಕಡೆ ಬಂದಾಗಿಂದ ವಿಭೂತಿ ಹಚ್ಚೋದು ಬಿಟ್ಟಿನಿ.
ಹ್ಮ್
ಊರಾಗಿದ್ದ ನಾವು ಮನೆ ದಾಟ್ಬೇಕು, ಹೊಸಲು ದಾಟ್ಬೇಕಂದ್ರೆ ವಿಭೂತಿ ಹಚ್ಕೊಂಡೆ ದಾಟೋದು.
ಓ
ಆಮೇಲೆ ನಮ್ಮ ಅಪ್ಪರು ಅವರು ಈಗಲೂ ಲಿಂಗ ಪೂಜೆ ಮಾಡ್ತಾರೆ. ಈಗ ನಾವು ಈ ಕಡೆ ಬೆಳ್ಕೊಂಬಂದು ಅವೆಲ್ಲ ಅಭ್ಯಾಸ ತಪ್ಪಿಬಿಟ್ಟವು.
ಹ್ಮ್ ಹ್ಮ್
ಆಮೇಲೆ ನಮ್ಮ ಊರಾಗ ನನ್ನ ಈಗೂ ಬಸು ಬಸು ಅಂತ ಕರೀತಾರೆ, ಬಸವ ಅಂತ ಕರೀತಾರೆ.
ಹ್ಮ್ ಹ್ಮ್
ಅಂದರೆ ಈ ಹಿರೀಕರೆಲ್ಲರು, ನಮ್ಮ ಜನ್ರೇಷನೆಲ್ಲರೂ ನವೀನ್ ಅಂತ ಕರೀತಾರೆ.
ಓಕೆ ಹಾಂ
ಬಟ್ ಹಿರೀಕರೆಲ್ಲರೂ ನನಗೆ ಏ ಬಸವ ಬಾಯ್ಲೆ, ಬಸವ ಬಾಯ್ಲೆ ಅಂತಾರೆ.
ಓ
ನಮ್ಮ ಅಜ್ಜರ ಹೆಸರು ಶರಣ ಬಸವ, ಶರಣಪ್ಪ ಗೌಡ ಅಂತ.
ಹೋ ಹಾಂ
ನಮ್ಮ ಅಪ್ಪರ ಹೆಸರು ಶಿವನಗೌಡ. ಚಿಕ್ಕ ಮಕ್ಕಳನ್ನೆಲ್ಲ ಬಸವ ಬಸವ ಅಂತ ಕರೀತಾರೆ.
ಹ್ಮ್
ಸೊ ಅಷ್ಟರ ಮಟ್ಟಿಗೆ ನಮ್ಮ ಒಳಗೆ ಶರಣ ಸಂಸ್ಕೃತಿ ಅನ್ನೋದು ಒಂದು ಅವಿಭಾಜ್ಯ ಅಂಗ ಅಂಗವಾಗಿ ಉಳಿದ್ಬಿಟ್ಟಿರ್ತೈತೆ ನಮ್ಮ ನಡವಳಿಕೆ ಒಳಗೂ ಕೂಡ.
ಹ್ಮ್
ಅಲ್ಲಿ ಊರಾಗ ಬಂದ್ರಪ್ಪ ಅಂತಂದರೆ ನಿಮಗೆ I think ಎಲ್ಲರೂ ಎಲ್ಲರ ಹಣೆ ಮೇಲೆ ವಿಭೂತಿ ಕಾಣ್ತೀರಿ ನೀವು, ಇರ್ರೆಸ್ಪೆಕ್ಟಿವ್ ಆಫ್ ಕಾಸ್ಟ್.
ಹ್ಮ್
ನಿಮ್ಗೆ ಎಲ್ಲರ ಹಣೆ ಮೇಲೆ ವಿಭೂತಿ ಅಂದರೆ ಇನ್ಕ್ಲೂವ್ನೆಸ್ ಇನ್ಕ್ಲೂಸಿವ್ನೆಸ್ ಅಷ್ಟ್ರ ಮಟ್ಟಿಗೆ ಐತೆ.
ಹೌದು ಹ್ಮ್ ಹ್ಮ್ ಇದೆ ಇದೆ ಹಾಂ ಓಕೆ
ದೇವಲೋಕ ಮರ್ಥಲೋಕ ಬೇರಿಲ್ಲ ಕಾಣಿರೋ, ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ಥ್ಯಲೋಕ, ಆಚಾರವೇ ಸ್ವರ್ಗ ಅನಾಚಾರವೇ ನರಕ. ಇದು ನಮಗೆ ಅಂದರೆ ನಮಗೆ ಯಾವಾಗಲೂ ಸ್ಕೂಲಲ್ಲಿ ಈ ಸುಭಾಷಿತ, ನುಡಿ ನುಡಿಮುತ್ತು ಅನ್ಕೊಂಡೆಲ್ಲ ಪ್ರೇಯರ್ ಟೈಮಲ್ಲಿ ಹೇಳ್ಸೋರು. ಅವಾಗ ಅವಾಗ ನಮ್ಗೆ ಒಂದೊಂದು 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 ವಚನಗಳನ್ನ ಹೇಳ್ಸೋರು. ಆಮೇಲೆ ನಮ್ಮ ಶಾಲೆಗೆ ಒಂದಿತ್ತು, ನಮ್ಮ ಸಾಲಿದು ಲೋಗೋ ಇರ್ತಿತ್ತಲ್ಲ, ಮಾನ್ಸ್ವಾಮಿ ಅಜ್ಜಾರದ್ದು ಚಿತ್ರಗಿ ಶ್ರೀ ವಿಜಯ ಮಹಾಂತೇಶ್ವರ ಶಾಲೆ, ಕೆಳಗೆ ಅರಿವೇ ಗುರು ಅಂತಂದ್ಬಿಟ್ಟು ಬರೆದು ಬ ಬರೆಯೋರು. ಅರಿವೇ ಗುರು ಅಂದರೆ ಅದಕ್ಕಿಂತ ಗುರು ಯಾಗ್ಲಿಕ್ಕೆ ಯಾರಾಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು. ಆಮೇಲೆ ವಚನ ಸಾಹಿತ್ಯದೊಳಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಗುವಂಥದ್ದು ಒಂದು ವಿಷಯ ಅಂತಂದರೆ ಕಾಯಕಕ್ಕೆ ಅವರು ಒತ್ತು ಕೊಟ್ಟಂಥ ರೀತಿ. ಅಂದರೆ there is a beau beautiful ಏನೋ ಅದರಲ್ಲಿ ವಚನಕಾರರಲ್ಲಿ ಒಳ್ಳೆಯ ಎಕನಾಮಿಸ್ಟ್ ಇದ್ದರು ಅಂತ ಅನ್ಸುತ್ತೆ ನಮಗೆ. ಅಂದರೆ ಕಾಯಕದ ಮೇಲೆ ರಿಲೇ ಆಗುವಂಥದ್ದು, ಕಾಯಕವೇ ಕೈಲಾಸ ಥರ ಸುಮಾರಷ್ಟು ಇದಾವೆ. ಅಂದರೆ ಸಮಾನತೆಯ ಬಗ್ಗೆ ಆಗಲಿ, ಜಗತ್ತನ್ನ ನೋಡುವಂಥ ದೃಷ್ಟಿಕೋನ ಆಗಲಿ, ಸಾಮರಸ್ಯದ ಬದುಕಿನೆಡೆಗೆ ಆಗಲಿ, ಅಂತ ಇನ್ಕ್ಲೂಡಿಂಗ್ ಅರ್ಥ ಅರ್ಥಶಾಸ್ತ್ರದ ಬಗ್ಗೆ ಆಗಲಿ, ದಾಸೋಹ ಪದ್ಧತಿಯ ಬಗ್ಗೆ ಆಗಲಿ. ಅಂದರೆ ದಾನ ಅನ್ನೋದ್ರಲ್ಲಾದರೂ ಒಂದಿಷ್ಟು ಇದಿರ್ತದೆ, ನಾನು ಕೊಟ್ಟೆ ಅನ್ನುವಂಥ ಭಾವ ಇರ್ತದೆ. ದಾಸೋಹ ಅಂದರೆ ಹಂಚ್ಕೊಳ್ಳೋದು, ಅನುಭವ ಮಂಟಪಗಳನ್ನ ಮಾಡಿ, ಅಂದರೆ ಅವರವರ ಅನುಭವಗಳ ಅನುಭವಗಳನ್ನೇ, ಅನುಭವ ನುಡಿಗಳನ್ನೇ, ಬದುಕಿನಲ್ಲಿ ಕಂಡುಕೊಂಡಂಥ ಅನುಭವ ನುಡಿಗಳನ್ನೇ ವಚನಗಳಾಗಿ ಪರಿವರ್ತನೆ ಮಾಡಿದ್ರು. ಸ್ತ್ರೀ ಸಮಾನತೆ ಬಗ್ಗೆ ಹೇಳಿದ್ರು. ಬಹುಶಃ ಒಂದು ನಾಲ್ಕು ವಚನಗಳು ಇವಾಗ ಅದೇ ವಚನ ತಗೊಳ್ರಿ ಅಂದರೆ ನಾವು ಪಾಪ ಪುಣ್ಯ, ಗಿಲ್ಟ್ ಕಾನ್ಷಿಯಸ್ ಆಗಲಿ, ಅಥವಾ ಎಲ್ಲೋ ಸ್ವರ್ಗ ಎಲ್ಲೋ ಇದೆ ಅನ್ನೋದಾಗಲಿ, ಅವರವರ ನಂಬಿಕೆಗಳಿಗೆ ಧಕ್ಕೆ ತರೋದಕ್ಕೆ ನಾನು ಇಷ್ಟಪಡಲ್ಲ. ಬಟ್ ಏನಂದರೆ ನಾವು ದಿನನಿತ್ಯ ಮಾಡುವಂಥ ಕೆಲ್ಸ ಕೆಲಸದಾಗೆ ನಾವು ಬದುಕೋ ರೀತಿಯಲ್ಲೇ ನಾವು ಇಲ್ಲೇ ಸ್ವರ್ಗ ಇಲ್ಲೇ ನರಕ ಐತಿ, <laughs> ಚಂದಾಗಿ ಬದುಕೋಣ ಅಂತಂದ ಬದುಕಿನ ಬಗ್ಗೆ ತುಂಬ ಒಳ್ಳೆ ಮಾತುಗಳನ್ನ ಹೇಳಿದ್ದಾರೆ. ನಾಲ್ಕು ವಚನ ಓದಿದ್ರೆ ಸಾಕು ಅನ್ಸುತ್ತೆ, ಸ್ವಚ್ಛವಾಗಿ ಬದುಕ್ಬೋದು.